ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಬೆಂಗಳೂರು ಮತ್ತು ಹೆಬ್ಬಗೋಡಿ ನಗರಸಭೆ ಇವರ ಸಂಯುಕ್ತಾಶ್ರಯದಲ್ಲಿ ಹಸಿರು ನ್ಯಾಯಾಧೀಕರಣದಡಿ ಒಳಚರಂಡಿ ಕಾಮಗಾರಿಗೆ ಮತ್ತು ವಿನಾಯಕ ನಗರದಲ್ಲಿ ನಗರೋತ್ಥಾನ ಯೋಜನೆಯಡಿಯಲ್ಲಿ ಕಾವೇರಿ ನೀರು ಕಾಮಗಾರಿಗೆ ಆನೇಕಲ್ ಕ್ಷೇತ್ರದ ಶಾಸಕ ಬಿ.ಶಿವಣ್ಣರವರು ಮತ್ತು ಹೆಬ್ಬಗೋಡಿ ನಗರಸಭೆ ಪ್ರಭಾರ ಅಧ್ಯಕ್ಷ ಶ್ರೀಮತಿ ಸುಜಾತ ಕೆಪಿ ರಾಜಣ್ಣ ಮತ್ತು ಹೆಬ್ಬಗೋಡಿ ನಗರಸಭೆ ಸದಸ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಜಯರಾಮ್, ಪೌರಾಯುಕ್ತರಾದ ರಾಜೇಂದ್ರರವರು ಮತ್ತು ಹೆಬ್ಬಗೋಡಿ ನಗರಸಭೆ ಸದಸ್ಯರು, ಹೆಬ್ಬಗೋಡಿ ನಗರಸಭೆಯ ಅಧಿಕಾರಿಗಳು, ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಭಾಗವಹಿಸಿದರು.
ಈ ದಿನ ನಮ್ಮ ಹೆಬ್ಬಗೋಡಿ ನಗರಸಭಾ ವ್ಯಾಪ್ತಿನಲ್ಲಿ ಸುಮಾರು 194.10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಒಂದು ಕಾಮಗಾರಿಯನ್ನು ತಗೋತಾ ಇದ್ದೀವಿ. ಇದು ಸುಮಾರು ದಿವಸದಿಂದ ಇದು ಬೇಡಿಕೆ ಇತ್ತು. ಆಮೇಲೆ ಇಲ್ಲಿ UGD ಮತ್ತು STP ಎಲ್ಲನೂ ಕೂಡ ಇರಲಿಲ್ಲ ಕೆಲವೊಂದು ಕಡೆ ಎಲ್ಲ. ಆದ್ದರಿಂದ ಇದು ಏನಾಗ್ತಾಯಿತ್ತು ಅಂತೇಳಿದ್ರೆ ಎಲ್ಲ ಕೆರೆಗಳಿಗೆ ಹೋಗ್ತಾಯಿತ್ತು. ಇವತ್ತು ಕಮ್ಮಸಂದ್ರ ಕೆರೆ ಇರ್ಬೋದು, ಚಂದಾಪುರ ಕೆರೆ ಇರ್ಬೋದು, ಅಲ್ಲಿಂದ ಮತ್ತೆ ಮುಂದ್ಗಡೆಗೆ ಈಲೇಲಿಗೆ, ಬೊಮ್ಮಸಂದ್ರ, ಈ ಥರ ಎಲ್ಲ ಕೆರೆಗಳಿಗೆ ಸ್ವಲ್ಪ ಸ್ವಲ್ಪ ಮಲಿನವಾದಂಥ ನೀರು ಹೋಗ್ತಾಯಿತ್ತು. ಅದಕ್ಕೋಸ್ಕರ ಇವತ್ತು ನಮ್ಮ ಸೆಂಟ್ರಲ್ ಟ್ರಿಬ್ಯುನಲ್, ಅದು ನಮ್ಮ ಹಸಿರು NGT ಅವರು ಒಂದು ಆರ್ಡ್ರ್ ಮಾಡಿ ಇದನ್ನು ಕೂಡಲೇ STP ಮಾಡಿ UGD ಮಾಡಿ ಕೆರೆಗಳಿಗೆ ನೀರು ಹೋಗೋದನ್ನು ತಡಿಬೇಕು ಅಂತೇಳಿ ಅವರು ಒಂದು ಆರ್ಡರ್ ಮಾಡಿದರು. ಅದ್ರ ಪ್ರಕಾರ ಸರ್ಕಾರದಿಂದ ಇವತ್ತು ಅದನ್ನು ಕೂಡಲೇ ಮಾಡಬೇಕು ಅಂತೇಳಿ 194.10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಹೆಬ್ಬಗೋಡಿ ನಗರಕ್ಕೆ ಒಳಚರಂಡಿ ವ್ಯವಸ್ಥೆ ಕೊಳವೆ ಮಾರ್ಗ ಒದಗಿಸಿ ಇವತ್ತು 93.8 ಕಿಲೋಮೀಟ್ರು ಮತ್ತು ಮನೆ ಒಳಚರಂಡಿ ಸಂಪರ್ಕ ಅದು 26.600 ಜನಸಂಖ್ಯೆ ಇರ್ತಕ್ಕಂಥದ್ದು, 24 MLD ನೀರು ಅದು ಸಂಗ್ರಹಣೆ ಆಗ್ತದೆ. ಈ ರೀತಿಯಾಗಿ ಎಲ್ಲನೂ ಕೂಡ ಸುಮಾರು ದಿವಸದಿಂದ ಇದು ಪೆಂಡಿಂಗ್ ಇದ್ದದನ್ನು ಇವತ್ತು ಕೆರೆಗಳಿಗೆ ನೀರು ಹೋಗಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಇದನ್ನು ಇವತ್ತು ಮಾಡ್ತಾಯಿದ್ದೀವಿ. ಕೆಲವ್ರ ಕಡೆಗೆ ಏನಾಗ್ತಾಯಿದೆ ಅಂದರೆ ಅವ್ರಿಗೆ ಗೊತ್ತಾಗಲ್ಲ, ಎಲ್ಲೂ ವಾಸನೆ ಬರುತ್ತೇನೋ ಅನ್ನೋ ಥರ ಅವ್ರು ಹೇಳ್ತಾರೆ. ಇಲ್ಲ, ಬರಲ್ಲ. ಇವತ್ತು HSR ಅಲ್ಲಿದೆ, ಬೆಳ್ಳಂಡೂರು ಹತ್ರ ಇದೆ, ದೊಡ್ಡ ದೊಡ್ಡದಿದ್ದಾವೆ ಅಲ್ಲೆಲ್ಲ. ಯಾವುದೂ ಅಲ್ಲೆಲ್ಲನೂ ಕೂಡ ವಾಸನೆಗಳೆಲ್ಲ ಏನೂ ಬರಲ್ಲ. ಯಾರೂ ಕೂಡ ಆತಂಕ ಪಡುವಂಥ ಒಂದು ಅವಶ್ಯಕತೆ ಇಲ್ಲ. ಈ ಒಂದು ಕಾಮಗಾರಿ ಆಗೋದ್ರಿಂದ ಕೆರೆಗಳಲ್ಲಿ ಇವತ್ತು ಏನು ಮಲಿನ ಆಗ್ತಾಯಿದೆ ನೀರು, ಅದು ಸರಿ ಹೋಗ್ತದೆ. ಅದು ಕೆರೆಗಳಿಗೆ ಮಾತ್ರ ಮಳೆ ನೀರು ಮಾತ್ರ ಶೇಖರಣೆ ಆಗುತ್ತೆ. ಇದೆಲ್ಲನೂ ಸಪ್ರೇಟಾಗಿ UGDಯಿಂದ ಇಲ್ಲಿ STP ಆಗಿ ಇದು ಸಪ್ರೇಟ್ ಇದಾಗ್ತದೆ ಅಂತ.
ಸರ್, ಸದನದಲ್ಲಿ ಸಾಕಷ್ಟು ಬೇಡಿಕೆ ಇಟ್ಟಿದ್ದಾರೆ.
ಹೌದು, ನಾನು ಸದನದಲ್ಲಿ ಸುಮಾರು ಈಗ ಬೊಮ್ಮಸಂದ್ರದವರೆಗೂ ಇವತ್ತು ಇದಾಯಿತು. ಲಾಸ್ಟ್ ಟೈಮು ನಮ್ಮ ಸರ್ಕಾರದಲ್ಲಿ ಅದನ್ನು ಕೂಡ ನಮಗೆ ಕಂಟಿನ್ಯೂ, ನಮಗೆ ಯಾವುದೇ ಇದಿಲ್ಲ, ಏನು ಮೆಟ್ರೋ ರೈಲಿಲ್ಲ, ನಮಗೆ ಮಾಡಿ ಅಂತೇಳಿದ್ವಿ. ಹೋದ ಸಾರಿ ನಮ್ಮ ಸರ್ಕಾರ ಇದ್ದಾಗಲೇ ಅದನ್ನು ನಮ್ಮ ಬೊಮ್ಮಸಂದ್ರದವರೆಗೂ ಕ್ರಮ ತೊಗೊಂಡಿದ್ದು. ಅದಾದಮೇಲೆ ಇವತ್ತು ಬೊಮ್ಮಸಂದ್ರದಿಂದ ಹೆಬ್ಬಗೋಡಿವರೆಗೂ. ಅದಾದಮೇಲೆ ನಾನು ಅದನ್ನು ಕೇಳಿದಾಗ ಇವತ್ತು 1650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಕ್ರೀಡಾಂಗಣ, ಅದೇನು ಕ್ರಿಕೆಟ್ ಒಂದೇ ಅಲ್ಲ, ಕ್ರಿಕೆಟ್ ಬಂದು 90,000 1 ಲಕ್ಷ ಜನ ಕುತ್ಕೊಳ್ಳೋಣ ಕ್ರಿಕೆಟು.
ಮತ್ತು ಅದರಲ್ಲಿ ಫುಟ್ಬಾಲು, ವಾಲಿಬಾಲು, ಆಮೇಲೆ ಹಾಕಿ ಏನೇನಿದೆಯೋ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇದು ಅಥ್ಲೆಟಿಕ್ಸು ಎಲ್ಲದಕ್ಕೂ ಸೇರಿ ಇವತ್ತು 1650 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ತಾಲೂಕಿನಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಕ್ರೀಡಾಂಗಣ ನಮ್ಮ ಕರ್ನಾಟಕ ಹೌಸಿಂಗ್ ಬೋರ್ಡ್ ಜಾಗದಲ್ಲಿ ಇವತ್ತು ಆಗ್ತಾಯಿದೆ. ಒಟ್ಟಾರೆಯಾಗಿ ಅದು 80 ಎಕರೆ ಅಂತ ಇದ್ದರೆ ಇನ್ನೂ 20 ಎಕರೆ ಎಕ್ಸ್ಟ್ರಾ ಬೇಕಾಗ್ತದೆ, 100 ಎಕರೆ ಆಗ್ಬೋದು ಒಟ್ಟಾರೆ. ಅದು ನಮ್ಮ ಇದಕ್ಕೆ, ಅದು ನಮ್ಮ ಮೆಟ್ರೋಗೆ 87.5% ಒಟ್ಟಾರೆ 100 ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿದ್ರೆ ಮೆಟ್ರೋಗೆ, ಅದರಲ್ಲಿ 87.5% ನಮ್ಮ ರಾಜ್ಯ ಸರ್ಕಾರದ ಹಣ ಮತ್ತು 13.5% ಹಣ ಕೇಂದ್ರ ಸರ್ಕಾರದ್ದು. ಈ ರೀತಿಯಾಗಿ ಹೊಂದಾಣಿಕೆ ಮಾಡಿಕೊಂಡು ಇವತ್ತು ನಾನು ಅದನ್ನು ನಮ್ಮ ಬೊಮ್ಮಸಂದ್ರದವ್ರಿಗೂ ಆಗಿದೆ. ಇದು ಟ್ರಾಫಿಕ್ ಬೆಂಗಳೂರಿಗೆ ಆಗ್ತಾ ಇರೋದು ಎಲ್ಲಿಂದ ಅಂತ ಹೇಳಿದ್ರೆ, ನಮ್ಮ ಬೇರೆ ಬೇರೆ ರಾಜ್ಯಗಳಿಂದ ಜನಸಂದಣಿ ಜಾಸ್ತಿ ವೆಹಿಕಲ್ಸ್ ಬರ್ತಾ ಇರೋದ್ರಿಂದ ನಮಗೆ ಇಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ. ಅದನ್ನು ನಾನು ಬೇಡಿಕೆ ಇಟ್ಟಿದ್ದೀನಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಪಾಸಿಟಿವ್ ಆಗಿ ನಮಗೆ ಮೊನ್ನೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅತಿಬೇಲೆವರೆಗೂ ಅಲ್ಲ, ಮತ್ತು ಗೊಟ್ಟಿಗೆರೆಯಿಂದ ಬನ್ನೇರುಘಟ್ಟ, ಬನ್ನೇರುಘಟ್ಟ ಜಿಗಣಿ, ಜಿಗಣಿಯಿಂದ ಅಂತಾರಾಷ್ಟ್ರೀಯ ಕ್ರೀಡಾಂಗಣದವರೆಗೂ, ಅಲ್ಲಿಂದ ಮತ್ತೆ ಲಿಂಕ್ ಕೊಡೋಣ ಅಂತ. ಎಲ್ಲಿಗೆ ಹೊಸೂರವರೆಗೂ ಹೋಗೋ ಅಲ್ಲ, ಅತ್ತಿಬೆಲೆವರೆಗೂ ಹೋಗುತ್ತೋ ಅಲ್ಲ ಚಂದಾಪುರದವರೆಗೂ ಹೋಗುತ್ತೋ, ಅದು ಕಂಟಿನ್ಯೂಷನ್ ಆದಾಗ ಅದು ಲಿಂಕ್ ಕೊಡೋಣ ಅಂತ ಅವರೇ ಹೇಳಿದ್ದಾರೆ. ಅದು ಒಂದೇ ಸಾರಿ ಆಗೋದಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ ಒಂದು ಆಗ್ತಾ ಹೋಗ್ತದೆ. ಅಂದರೆ ಇವಾಗ ನಾವು ಪಾಯ ಹಾಕಿಲ್ಲ ಅಂತ ಹೇಳಿದ್ರೆ ಬಿಲ್ಡಿಂಗ್ ಎಲ್ಲಿ ಕಟ್ಟೋಕ್ಕಾಗ್ತದೆ? ಅದಕ್ಕೋಸ್ಕರ ಇವಾಗ ನಾವು ಅದನ್ನು ಬೇಡಿಕೆಯನ್ನು ಇಟ್ಟಿದ್ದೀವಿ. ಇದೆಲ್ಲನೂ ಕೂಡ ಶಾಶ್ವತವಾಗಿ ಇತಿಹಾಸದ ಪುಟಗಳಲ್ಲಿ ಸೇರುವಂಥ ಒಂದು ಕಾರ್ಯಕ್ರಮಗಳು. ಇವತ್ತು ಆನೇಕಲ್ಗೆ ಕಾವೇರಿ ನೀರು ಇರಲಿಲ್ಲ, ನಿಮಗೆ ಗೊತ್ತಿದೆ. ಕಾವೇರಿ ನೀರು ಇವತ್ತು ಆನೇಕಲ್ಗೆ ಬರ್ತಾ ಇದೆ, ಎಷ್ಟೋ ಸಮಸ್ಯೆ ಬಗೆಹರಿದಿದೆ. ಮತ್ತು ನಮ್ಮ ಇಡೀ ಆನೇಕಲ್ ಕಾನ್ಸ್ಟಿಟ್ಯೂನ್ಸಿ ಮತ್ತು ಜಿಗಣಿ ಹೋಬಳಿ ಸೇರಿ ಇಡೀ ಆನೇಕಲ್ಗೆನೇ ಈಗಾಗಲೇ ಸುಮಾರು 700 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಮೊನ್ನೆ ಒಂದು ವರ್ಷದ ಹಿಂದ್ಗಡೆನೇ MP election ಆಗೋದಕ್ಕೆ ಮುಂಚೆನೇ ನಮ್ಮ ಮಾನ್ಯ DK ಸುರೇಶ್ರವರು ನಾವು ಇದ್ದಂಥ ಸಂದರ್ಭದಲ್ಲಿ ಕಾವೇರಿ ವಾಟರ್ದು ಕೂಡ ಅಪ್ರೂವಲ್ ಮಾಡಿಸಿದ್ದೀವಿ. ಕಾವೇರಿ ವಾಟರ್ ಕೂಡ ಅಪ್ರೂವಲ್ ಆಗಿದೆ. ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗಿದೆ ಅಪ್ರೂವಲ್ ತೊಗೊಂಡು ಬರೋದಕ್ಕೆ. ಅದಿನ್ನೂ ಆ ಸೆಂಟ್ರಲ್ ಗೌರ್ಮೆಂಟ್ ಅವರು ಅಪ್ರೂವಲ್ ಕೊಟ್ಟಿಲ್ಲ. ಅದನ್ನು ಯಾವುದು ಸಂಬಂಧಪಟ್ಟಂಥ ಇಲಾಖೆ ಯಾವುದಿದೆ, ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಪರ್ಮಿಷನ್ ಸಿಕ್ಕಿದ್ರೆ ಇಡೀ ತಾಲೂಕಿಗೆ 700 ಕೋಟಿ ರೂಪಾಯಿ, ಇನ್ನೂ ಇವಾಗ ಜಾಸ್ತಿ ಆಗ್ಬೋದು, 1000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾವೇರಿ ನೀರು ನಮ್ಮ ಆನೇಕಲ್ ತಾಲೂಕು ಬರ್ತದೆ. ಇವತ್ತು ನಮ್ಮ ಸೆಂಟ್ರಲ್ ಗೌರ್ಮೆಂಟು ಕೂಡಲೇ ಅದನ್ನು ಪರ್ಮಿಷನ್ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ರಸ್ತೆಗಳಿಗೆ ಈಗಾಗಲೇ ಕೆಲವೊಂದು ಕಡೆಗೆಲ್ಲ ನಾನು ರಸ್ತೆಗಳು ಹಳ್ಳಗಳು ಬಿದ್ದಿರೋದು ಚೆನ್ನಾಗಿ ಗೊತ್ತಿದೆ ನಮಗೆ. ಸರ್ಕಾರನೂ ಕೂಡ ಮೊನ್ನೆ 50 ಕೋಟಿ ರೂಪಾಯಿ ಕೊಟ್ಟಿದೆ. ಒಂದು ಅಷ್ಟಷ್ಟು ಹಂತ ಹಂತವಾಗಿ ಹಂತ ಹಂತವಾಗಿ ಈ ರಸ್ತೆಗಳನ್ನು ಒಂದೇ ಸಾರಿ ಮಾಡಲಿಕ್ಕೆ ಆಗೋದಿಲ್ಲ. ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನು ಕೂಡ ಈ ಒಂದು ವರ್ಷ 2 ವರ್ಷದೊಳಗಡೆ ಮುಗಿಸ್ತೀವಿ.
ಹೌದು, ಭೂ ಸ್ವಾಧೀನದ್ದು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಕ್ಷೇತ್ರ ಇವತ್ತು ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ. ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನೀವು ಬಂದು ಭೂ ಸ್ವಾಧೀನ ಪಡಿಸೋದಲ್ಲ, ಅಭಿವೃದ್ಧಿ ಆಗದೇ ಇರತಕ್ಕಂಥ ಜಿಲ್ಲೆಗಳಿದ್ದಾವೆ ಅನೇಕ ಜಿಲ್ಲೆಗಳು, ಅಲ್ಲಿ ಹೋಗಿ ನೀವು ಭೂ ಸ್ವಾಧೀನ ಪಡಿಸ್ಕೊಳ್ಳಿ. ಇಲ್ಲಿ ತುಂಬ ರೇಟ್ ಇದೆ, ರೈತರಿಗೆ ತೊಂದರೆ ಆಗ್ತಾ ಇದೆ, ಅದೇ ನಂಬ್ಕೊಂಡಿರ್ತಕ್ಕಂಥ ಜನ ಇದ್ದಾರೆ. ಇಲ್ಲಿ ನಮ್ಮಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಇದೆ, ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಹೆಬ್ಬಗೋಡಿ ಇದೆ, ವೀರಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಬೊಮ್ಮಸಂದ್ರ ಇದೆ, ಅತ್ತಿಬೆಲೆ ಇದೆ, ಇವೆಲ್ಲನೂ ಕೂಡ ನಮ್ಮಲ್ಲೇ ಇದೆ. ಮತ್ತು ಅದೇ ರೀತಿ ಕರ್ನಾಟಕ ಹೌಸಿಂಗ್ ಬೋರ್ಡು, ಇವತ್ತು ಹೌಸಿಂಗ್ ಬೋರ್ಡು ಕೂಡ ಸೂರ್ಯ ಸಿಟಿ 1, 2, 3, 4 ನಮ್ಮಲ್ಲೇ ಇದೆ. ಪೆರಿಫೆರಲ್ ರಿಂಗ್ ರೋಡ್ಗೂ ನೀವು ಅಕ್ವಿಸಿಷನ್ ಮಾಡಿದ್ದೀರಿ, ಅದೇ ಥರ STRR road ಕೂಡ ಅಕ್ವಿಸಿಷನ್ ಮಾಡಿದಿರಿ. ಇವೆಲ್ಲನೂ ಕೂಡ ನಮ್ಮಲ್ಲಿ ರೈತರು ಇರಬೇಕೋ ಬೇಡ, ಅದಕ್ಕೋಸ್ಕರ ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಏನು ಅಕ್ವಿಸಿಷನ್ ಮಾಡಿದ್ದೀರಿ ಅದನ್ನು ನೀವು ವಾಪಸ್ ತಗೋಬೇಕು ಅಂತೇಳಿ ಮೊನ್ನೆ ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿದ್ದರು. ಮುಖ್ಯಮಂತ್ರಿಗಳು ಕೂಡ ಒಂದು ಸಭೆಯನ್ನು ಕರಿತೀನಿ, ಅಧಿಕಾರಿಗಳ ಸಭೆ ಕರೆದು ಅದರಲ್ಲಿ ಚರ್ಚೆ ಮಾಡೋಣ ಸಾಧಕ ಬಾಧಕಗಳನ್ನ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಆಗಬಾರ್ದು ಅಂತೇಳಿ ನಾನು ಮನವಿ ಮಾಡಿದ್ದೇನೆ.
ಎಲ್ರಿಗೂ ನಮಸ್ಕಾರ. ಈ ಕಾವೇರಿ ನೀರು ಬೇಕಂದ್ಬಿಟ್ರೆ ನಾವು ಈಜುಡಿ ಕಾವೇರಿ ನೀರು ಪೂಜೆಗೆ ತುಂಬ ಹರ್ಬಲ್ ವಾಟರ್ ಸಪ್ಲೈಗೆ ಹೋಗಿ ನಾವು ತುಂಬ ಹೋಗಿ ಅಲ್ಲಿರೋ ಮೇಡಮ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು. ನಮಗೆ ನೀರಿನ ಸಮಸ್ಯೆ ತುಂಬ ಇದೆ ಮೇಡಮ್, ನಮಗೆ ನೀರು ಬೇಗ ಬೇಕು ಅಂತ ಹೇಳಿದ್ದಕ್ಕೆ ಅಲ್ಲಿರೋ ಮೇಡಮ್ ಅವ್ರು ತುಂಬ ಸಪೋರ್ಟ್ ಮಾಡಿದ್ರು. ಅವ್ರು ನನ್ನ ಕಡೆಯಿಂದ ಅವ್ರಿಗೆ ವಂದನೆಗಳು ಹೇಳ್ತೀನಿ. ಆದರೆ ನೀರಿಗೆ ಮಾತ್ರ ತುಂಬ ಕೊರತೆ ಇದೆ. ಇಲ್ಲಿ 31 ವಾರ್ಡಲ್ಲಿ ನೀರು ತುಂಬ ಕೊರತೆ ಇದೆ. ಬೇಗ ಕಾವೇರಿ ನೀರು ಪೈಪ್ಲೈನ್ ಮಾಡಿ ನೀರು ತಂದು ಕೊಡಲೇಬೇಕು ಅಂದ್ಕೊಂಡಿದ್ದೀನಿ. ಆದರೆ ಬಡವ್ರಿಗೆ ತುಂಬ ಮೋಸ ಆಗ್ತಾಯಿದೆ. ಒಂದು 2 ಡ್ರಮ್ ನೀರು ಬಿಡ್ತಾರೆ. ಆ 2 ಡ್ರಮ್ ನೀರು ಅವ್ರು ಎಷ್ಟು ದಿನ ಅಂತ ಯೂಸ್ ಮಾಡೋಕ್ಕಾಗುತ್ತೆ? 2 ಡ್ರಮ್ ನೀರನ್ನ ನಮ್ಮ ಮನೆಗಳಿಗಾದರೆ ಒಂದೊಂದು ಲೋಡ್ ನೀರು ಬೇಕು, ಬಡವ್ರಿಗೆ 2 ಡ್ರಮ್ ನೀರು ಕೊಡ್ತಾಯಿದ್ದಾರೆ. ಅದು ವಾಟ್ರ್ ಮ್ಯಾನ್ಗಳಿಗೆ ಅವ್ರಿಗೆಲ್ಲ ರೋಪ್ಗಳು ಹಾಕ್ಬಿಟ್ಟು ಮನೆಗಳಿಗೆ, ಬಾಡಿಗೆ ಮನೆಗಳಿಗೆ ನೀರು ತಗೊತಾ ಇದ್ದಾರೆ. ಆ ದೌರ್ಜನ್ಯಗಳೆಲ್ಲ ಸ್ವಲ್ಪ ನಿಲ್ಲಿಸಿ ಬಡವ್ರಿಗೆ ನೀರು ಕೊಡಬೇಕನ್ನೋದೇ ನನ್ನ ಆಸೆ. ನಾನು ಹರ್ಬಲ್ ವಾಟ್ರ್ ಸಪ್ಲೈಗೆ ತುಂಬ ಸಾರಿ ಓಡಾಡಿ ನೀರು ಬೇಕೇ ಬೇಕು, ನಮ್ಮ ನೀರಿನ ಸಮಸ್ಯೆ ತುಂಬ ಇದೆ ಅಂದ್ಬಿಟ್ಟು ನಾನು ನೀರು ತಗೊಂಬರ್ಸಿದ್ದೀನಿ. ಕಾವೇರಿ ನೀರು ಬಡವ್ರಿಗೆಲ್ಲ ತುಂಬ ಅನುಕೂಲ ಆಗಬೇಕಂತ ನಾನು ಕಾವೇರಿ ವಾಟರ್ ನೀರು ಪೂಜೆ ಮಾಡಿದ್ದೀನಿ.
ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮತ್ತು ಹೆಬ್ಬಗೋಡಿ ನಗರಸಭೆಯ ಒಂದು ಸಮ್ಮುಖದಲ್ಲಿ ಇಂದು ಒಳಚರಂಡಿ ಕಾಮಗಾರಿ ಮತ್ತು ಕಾವೇರಿ ನೀರಿನ ಒಂದು ಗುದ್ದಲಿ ಪೂಜೆ ಒಂದು ಕಾರ್ಯಕ್ರಮ ನೆರವೇರಿಸಲಾಯಿತು. ಇದು ಎರಡು ಏನೋ ಒಂದು ಕಾರ್ಯಕ್ರಮಗಳು ಭಾಳ ಪ್ರಮುಖವಾದದ್ದು. ಯಾಕಂದರೆ ಹೆಬ್ಬಗೋಡಿಗೆ ನೀರಿನ ಸಮಸ್ಯೆ ಜಾಸ್ತಿ ಇತ್ತು. ಹೆಬ್ಬಗೋಡಿಗೆ ಇವಾಗ ಯಾಕಂದರೆ ಮಳೆಗಾಲ ಸರಿಯಾಗಿ ಇಲ್ಲ, ಆಮೇಲೆ ಎಲ್ಲ ಬೋರ್ಗಳು ಬತ್ತೋಗಿದೆ. ಅದರಲ್ಲಿ ಕೆಲವು ಬೋರ್ಗಳು ನೀರು ಬರ್ತಾಯಿದೆ. ಅದ್ರ ಜೊತೆಗೆ ನಾವು ಈ ಕಾವೇರಿ ವಾಟ್ರು ಕೇವಲ ದಿನಕ್ಕೆ ಒಂದು ಇದುವರೆಗೂ 5 ಲಕ್ಷ ಲೀಟರ್ ಬರ್ತಾಯಿತ್ತು. ಆ ನೀರನ್ನ ಟ್ಯಾಂಕರ್ಗಳಲ್ಲಿ ಸಪ್ಲೈ ಮಾಡ್ತಾಯಿತ್ತು. ಅದ್ರ ಸಫಿಷಿಯೆಂಟ್ ಆಗ್ತಾಯಿರಲಿಲ್ಲ ಹೆಬ್ಬಗೋಡಿ ನಗರಸಭೆ ಗ್ರಾಮಸ್ಥರಿಗೆ. ಸುಮಾರು 1,50,000 ಜನ ಇದ್ದಾರೆ ಹೆಬ್ಬಗೋಡಿ ನಗರಸಭೆಯಲ್ಲಿ. ಒಬ್ಬ ಸಾಮಾನ್ಯ ಪ್ರಜೆಗೆ 130 ಲೀಟ್ರಷ್ಟು ದಿನಕ್ಕೆ ನೀರು ಬೇಕು. ಅದರ ಪ್ರಕಾರ ನೋಡೋಕ್ಕಾದ್ರೆ ಇವಾಗ ನಮಗೇನು 3 MLD water sanction ಆಗಿದೆಯೋ ಅದು ಸಾಲದು. ಅದಕ್ಕೆ ಮತ್ತೆ ಸುಮಾರು ಇಲ್ಲಾಂದರೆ ಒಂದು ಇನ್ನೂ 15 MLD ನೀರು ನಮಗೆ ಈ BWSSB ಅವರು ಸ್ಯಾಂಕ್ಷನ್ ಮಾಡಿಕೊಟ್ರೆ ನಮ್ಮ ಹೆಬ್ಬಗೋಡಿ ನಗರಸಭೆಗೆ ಒಂದು ನೀರಿನ ಸಮಸ್ಯೆ ಬಗೆಹರುತ್ತೆ ಅಂತ ಹೇಳಿ ಸಮಯದಲ್ಲಿ ಹೇಳಿ ಇಚ್ಛೆ ಪಡ್ತೀನಿ. ಅದೇ ರೀತಿ ಈ ಒಳಚರಂಡಿ ವ್ಯವಸ್ಥೆ ಏನಿದೆಯೋ, ಹೆಬ್ಬಗೋಡಿಯಲ್ಲಿ ಕಳೆದ ಒಂದು ಪಂಚಾಯಿತಿಯಲ್ಲಿರುವಾಗ, ಅಂದರೆ ನಮ್ಮ BJP ಆಡಳಿತ ಅವಾಗ ನಾಗರಾಜ್ ರೆಡ್ಡಿ ಅವರು ಒಂದು ಅಧ್ಯಕ್ಷತೆಯಲ್ಲಿ ಅವಾಗ ಕೆಲವು ಪ್ರಮುಖ ರಸ್ತೆಗಳು UGD line ಮಾಡಿದ್ವಿ. ಅದೊಂದು ಕೆಲವು ಏರಿಯಾದಲ್ಲಿ ಮಾತ್ರ ಆಯಿತು, ಬಟ್ ಅದು ಫುಲ್ ಅದು ಎಲ್ಲರಿಗೂ ಆಗ್ತಾಯಿಲ್ಲ. ಇವಾಗ BWS ಸಾರಿ BWSಯಿಂದನೇ 194 ಕೋಟಿಗೆ ಒಂದು ಸ್ಯಾಂಕ್ಷನ್ ಆಗಿ ಆಲ್ ಓವರು, ಅಂದರೆ ಹೆಬ್ಬಗೋಡಿ ನಗರಸಭೆ ಪೂರ್ತಿ ಒಂದು ಸುಮಾರು 95 ಕಿಲೋಮೀಟರ್ ಅಷ್ಟು ಒಂದು ಈ ಒಂದು UGD ಕಾರ್ಯಕ್ರಮ ನಡೀತಾ ಇದೆ. ಆಮೇಲೆ STP plant ಸಹ ರಾಮಸಾಗರದಲ್ಲಿ ಆಗ್ತಾಯಿದೆ. ಇವೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಹೆಬ್ಬಗೋಡಿಯಲ್ಲಿ ಏನಿದೆ ಈ ಕಲುಷಿತ ನೀರು ಆ ಡ್ರೈನೇಜಲ್ಲಿ ಏನು ಹೋಗ್ತಾ ಇದೆ, ಇವಾಗ ಅದು UGDಯಲ್ಲಿ ಹೋಗುತ್ತೆ. ಆವಾಗ ಮತ್ತೆ ನೆಕ್ಸ್ಟ್ ಮಳೆಗಾಲದಲ್ಲಿ ಅಂದರೆ ಬರೋ ನೀರುಗಳು ಒಳ್ಳೆ ನೀರು ಹೆಬ್ಬಗೋಡಿ ಕೆರೆ ತುಂಬ್ತದೆ, ಅವಾಗ ಒಳ್ಳೆಯ ರೀತಿ ಪರಿಸರ ಇರ್ತದೆ. ಈ ಎರಡು ಕಾರ್ಯಕ್ರಮ ಆದಷ್ಟು ಬೇಗ ಅದು ಹೆಬ್ಬಗೋಡಿ ನಾಗರಿಕರ ಪ್ರಭುಗಳಿಗೆ ಒಳ್ಳೆಯ ಆಗುತ್ತೆ ಅಂತ ಹೇಳಿ ಈ ಸಮಯದಲ್ಲಿ ಇಚ್ಛೆ ಪಡ್ತೀನಿ.
ಕಾವೇರಿ ನೀರಿನ ಉದ್ಘಾಟನೆಯಲ್ಲಿ MLA ಶಿವಣ್ಣನವರು ನೀರಿಗೆ ತುಂಬ ಪ್ರಾಬ್ಲಮ್ ಆಗಿದೆ, ಆದ್ದರಿಂದ ಕಾವೇರಿ ನೀರಿನ ಟ್ಯಾಂಕರ್ ಪೂಜೆಗೆ ಬಂದಿದ್ದರು. MLA ಶಿವಣ್ಣನವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.